ತ್ರಿವಿಕ್ರಮ್ ಆಟ ನೋಡಿದ್ರಾ?
ತ್ರಿವಿಕ್ರಮ್ ಆಟ ಈ ವಾರ ಅಷ್ಟು ಚೆನ್ನಾಗಿರ್ಲಿಲ್ಲ, ಇಲ್ಲಿ ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿರ್ಲಿಲ್ಲ ಅಂದ್ರೆ ರಜತ್ ತುಂಬಾ ಸಪೋರ್ಟ್ ಮಾಡಿದ್ರು, ಅದು ಬೇಕಿತ್ತ?
ಸಪೋರ್ಟ್ ಮಾಡಿದ್ರು ಅಂದ್ರೆ ಅವನು ಫಸ್ಟೇ ಇದಾಗ್ಬಿಟ್ಟಿದ್ನಲ್ಲ, ಸೇಫ್ ಆಗಿದ್ನಲ್ಲ, ಅದಕ್ಕೆ ಇಷ್ಟ ಆಗ.
ಹೌದು ಹೌದು. ಅಂದ್ರೆ ಅದು ಭಾರ ಹೊರ್ಸೋದೊಂದು ಟಾಸ್ಕ್ ನಡೆಯುತ್ತೆ ಚೀಲ, ಅಲ್ಲಿ ಹನುಮಂತು ಮತ್ತೆ ತ್ರಿವಿಕ್ರಮ್.
ಹಾಂ, ನಮಗೆ ಈ ಮೋಕ್ಷಿತ ಅವರು ಟೀಮೇ ಇಷ್ಟ ಆಗೋದು.
ಹಾ,
ಈ ಇವರು ಗೌತಮಿನ ಮಂಜಣ್ಣನ ನೋಡಿದ್ರೆ ಮೈಯೆಲ್ಲ ಉರ್ದೋಗ್ಬಿಡುತ್ತೆ.
ಯಾಕೆ?
ಅವನು ಗೌತಮಿ ಹೇಳಿದ್ನೆಲ್ಲ ಕೇಳ್ತಾ ಇರ್ತಾನೆ ಕುತ್ಕೊಂಡು.
ಹಾ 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 ಹಾ
ಅವನಿಂದ ಅವ್ನು ಆಡೋದು, ಅವ್ನು ವಿನ್ ಆಗ್ತಿದ್ದ, 100% ವಿನ್ ಆಗ್ತಿದ್ದ ಮಂಜು.
ಹಾ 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 ಹಾ.
ಗೌತಮಿಂದ ಆಡೋದ.
ಅಲ್ಲ, ಅವರೇ ಮಾಡ್ಕೊಂಡಿರೋದಲ್ಲ, ಎಷ್ಟು ಸರಿ ಹೇಳಿದ್ದಾರೆ.
ಅವಳು ಅವನೇ ಹೋಗೋದು ಅವಳಿಂದೆ, ನಾವು ಉಗಿತೀವಿ ಕುತ್ಕೊಂಡು.
ಹಾ ಹಾ ಹಾ
ನೆನ್ನೆ ಚಪ್ಪಾಳೆ ಹೊಡೆದ್ವಿ ಅವ್ನು ಸೋತಿದ್ದಕ್ಕೆ.
ಹಾ ಹಾ. ಖುಷಿ ಆಯ್ತು.
ಓ, ಭಾಳ ಖುಷಿ ಆಯ್ತು ನೆನ್ನೆ ದಿನ.
ಅವರು ಕೂಡ ಮೋಸ ಮಾಡಿದ್ರು, ಯಾಕಂದ್ರೆ ಧನರಾಜ್ ಮತ್ತೆ ಹಾ ಹೌದು.
ಹೌದು, ಅವನು ಹೇಳ್ದಲ್ಲ ಕರ್ಮ ರಿಟರ್ನ್ ಅಂತ ಹೇಳಿದ್ಲಲ್ಲ ನೆನ್ನೆನೆ, ತಕ್ಷಣನೇ ಹೇಳಿದ್ಲಲ್ಲ ಧನರಾಜ್ಗೆ ಮಾಡಿದ್ದಕ್ಕೆ ಕರ್ಮ ರಿಟರ್ನ್ಸ್ ಅಂತ ಹೇಳಿದ್ಲಲ್ಲ ಅವಳೇ ನೆನ್ನೆ ದಿನ.
ಹ್ಮ್ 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 ಹ್ಮ್.
ನೋಡ್ತೀವಿ.
ಸುದೀಪ್ ಸರ್ ಕೂಡ ಹೇಳ್ತಾರೆ ಇಂಡಿವಿಜುವಲ್
ಹೌದು, ಬರ್ತಾರೆ ರೀ, ಬಿಡಿಸ್ತಾರೆ ನಾಳೆ ಶನಿವಾರ.
ಆಗಿ ಆಡಿ ಆಡಿ ಅಂತಾರೆ.
ಅವ್ರು ಹೇಳಿದ್ರು ಅವ್ರ ಮಾತು ಕೇಳ್ತಾರ, ಇನ್ನ ಬರ್ತಾರೆ. ಅವ್ರು ಬರೋವರೆಗೂ ಅವ್ರ ಕಡೆ ಇರ್ತಾರೆ.
ಹಾ ಹಾ
ಅವ್ರು ಬಂದೋಗಿದ ತಕ್ಷಣ ಇವ್ರು ಮಾಡೋದನ್ನೇ ಮಾಡೋದು. ಅವ್ರು ಏನೇ ಹೇಳಿದ್ರು ಬರ್ತಾರೆ ಬಿಡು ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟೇ.
ಹಾ
ಇನ್ನೇನು ಮಾಡ್ಬಿಡ್ತಾರೆ, ಹೊಡಿತಾರಾ?
ಇಲ್ಲ.
ಇಲ್ಲ.
ಹಾ,
ಅದಕ್ಕೆ ಇವ್ರು ಹಂಗೆ ಮಾಡ್ತಾರೆ.
ಭವ್ಯರ ಆಟ ಹೇಗಿದೆ ನಿಮ್ಗೆ?
ಭವ್ಯ ಇವಾಗ ಒಂಚೂರು ಪರವಾಗಿಲ್ಲ, ಅವಳು ಒಳ್ಳೆ ಓವರಾಗಿ ಆಡ್ತಾಳೆ, ಒಳ್ಳೆ ಮೂತಿ ಹಿಂಗೆ ಇಟ್ಕೊಂಡು ಒಳ್ಳೆ
ಹಾ ಹಾ
ಆಮೇಲೆ ತುಂಬಾ ಚಪ್ಪಾಳೆ ಹೊಡಿಯೋದಂತೆ, ಕುಣಿಯೋದಂತೆ,
ತುಂಬ ಇದು
ಹಾ.
ಅಳೋದಂತೆ ಅವೆಲ್ಲ ಮಾಡಬಾರ್ದು ಅವಳು.
ಸೆಲೆಬ್ರೇಟ್, ಖುಷಿನ ಸೆಲೆಬ್ರೇಟ್ ಮಾಡ್ತಾರೆ ಅವರು.
ಅವೆಲ್ಲ ಮಾಡಬಾರ್ದು.
ಹೌದಾ?
ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗೆ ಗೆದಿಬೇಕು.
ಹಾ
ನೋಡ್ರಿ. ಅದೇ ಮೋಕ್ಷಿತ ನೋಡಿ, ಏನಾರ ನೋಡಿ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ,
ಅವಳು ಏನಾನ ಮಾಡ್ತಾಳ?
ಹಾ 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 ಹಾ
ನೀವೇ ತೆಗೆದು ನೋಡ್ಬಿಡಿ. ಮೋಕ್ಷಿತ ಸೂಪರ್ ಬಿಡಿ. ಎಲ್ಲೋದ್ರೂ ಈಗ ಸಿರಿ ಇದ್ಲು ಹೋದ್ ಸರಿ, ಹೆಂಗೆ ಹೆಸರು ತೊಗೊಂಡೋದ್ಲು, ಅದೇ ಥರ ಮೋಕ್ಷಿತ ಈ ಸರಿ ನಿಜವಾಗ್ಲೂ.
ಹಾ ಹೌದು. ಹ್ಮ್ ಹ್ಮ್
ಹನುಮಂತು ಬಿಡಿ ಪರವಾಗಿಲ್ಲ, ಗೆಲ್ಲಿ.
ಎಲ್ಲ ಭವ್ಯ ವಿನ್ ಆಗ್ತಾಳೆ ಅಂತೆಲ್ಲ.
ಇಲ್ಲ ಗೆಲ್ಲ ಚಾನ್ಸೇ ಇಲ್ಲ. ಬೇಕಾರೆ ಅವನು 10,000 ರೂಪಾಯಿ ಬಿಡಿಸಲಿ ಬಂದ್ಬಿಡಿ, ಫಿನಲ್ ಆಗಿ ಮಾಡೇ ದಿನಕ್ಕಿಲ್ಲಿಗೆ
ಹಾ ಹಾ.
ಕೊಡ್ರಿ
ಚಾನ್ಸೇ ಇಲ್ಲ,
ಅಲ್ಲ ಅಲ್ಲ, ಎಲ್ಲ ಟಾಸ್ಕ್ ಗೆಲ್ತಿದ್ದಾಳಲ್ವ?
10,000 ಇವ್ರಿಗೆ.
ಚಾನ್ಸೇ ಇಲ್ಲ. ತ್ರಿವಿಕ್ರಮೇ 100% ಕೊಡೋದವರು, ಇನ್ನೊಂದು ಪರ್ಸೆಂಟ್ ಹನುಮಂತು ಕೊಡ್ಬೋದು, ಮೂರನೇದು ಮೋಕ್ಷಿತ ಅಷ್ಟೇ.
ಹಾ. ಅಲ್ಲ ಅಲ್ಲ ಅಲ್ಲ. ಹ್ಮ್ ಹ್ಮ್. ಅಲ್ಲ, ಭವ್ಯ ಅವ್ರು ಕೂಡ ಅದೇ ಚಾನಲ್ ಅಲ್ಲಿ ಕೂಡ ಇದೇ ಇದ್ದೀರಲ್ವಾ?
ಇಲ್ಲ ಅದೆಲ್ಲ ಯಾರು ಹೇಳಕ್ಕಲ್ಲ. ಓ ಸರಿ, ಇವನು ಕಾರ್ತಿಕ್ ಗೆಲ್ತಾನೆ ಅಂತ ಯಾರಿಗಾರ ಗೊತ್ತಿತ್ತಾ?
ಗೊತ್ತಿರ್ಲಿಲ್ಲ.
ಮತ್ತೆ ಯಾರು ಗೆಲ್ತಾರೆ ಅಂತಿದ್ರು? ಅವಳು ಯಾರು ಸಂಗೀತ ಗೆಲ್ತಾಳೆ ಅಂತಿದ್ರು, ಏನ ಪ್ರತಾಪ, ಏನ ಪ್ರತಾಪ್ ಗೆಲ್ತಾನೆ ಅಂತಿದ್ರು.
ಹಾ ಹಾ. ಪ್ರತಾಪ್, ಡ್ರೋನ್ ಪ್ರತಾಪ್.
ಗೆದ್ರ ಅವರಿಬ್ರು.
ಇಲ್ಲ ಇಲ್ಲ,
ಮತ್ತೆ ಕೊನೆಗೇನಾಯ್ತು? ಅಷ್ಟೆ, ಕಾರ್ತಿಕ್ ಗೆದ್ದ.
ಕಾರ್ತಿಕ್.
ಹಂಗೆ ಈ ಸರಿನೂ ಅಷ್ಟೇ.
ಓಕೆ, ಅಂದ್ರೆ ಶ್ರುತಿ ಅವರು ವಿನ್ ಆಗಿದ್ರು ಬಿಗ್ ಬಾಸ್, ಅವ್ರು ವಿನ್ ಆದ ತಕ್ಷಣ ಮತ್ತೆ ಯಾರು?
ಶ್ರುತಿಯವ್ರು ಬಿಡಿ, ಅವಾಗ ಟಾಸ್ಕು ಎಲ್ಲ ಯಾರು ಅಷ್ಟು ಇದಿರಲಿಲ್ಲ, ಸ್ಟ್ರಾಂಗ್ ಇರಲಿಲ್ಲ, ಇದಿತ್ತು.
ಹಾ ಹಾ.
ಈ ಸರಿ ಸಖತ್ತಾಗಿ ಎಲ್ಲರೂ ಒಂದು ಕಲ್ತ್ಕೊಂಬಂದ್ಬಿಟ್ಟಿದ್ದಾರೆ.
ಅಲ್ಲ ಹಾ, ಅಲ್ಲ, ನಿಮ್ಗೆ ಅನ್ಸಲ್ವಾ ಲೇಡೀಸ್ ಯಾರು ವಿನ್ ಆಗಿಲ್ವಲ್ಲಪ್ಪ?
ಹಾಂ, ವಿನ್ ಆಗಿಲ್ಲ ಅಂತಲ್ಲ, ನೀವು ಕರೆಕ್ಟಾಗಿದ್ರೆ ಆಡ್ಲಿ ಬಿಡಿ. ಲೇಡೀಸ್ ಅಂತೇನೋ ಜೆಂಟ್ಸ್ ಅಂತೇನೋ, ಇವಾಗ ಹೆಂಗಸರು ದುಡಿತಾರೆ, ಗಂಡಸರು ದುಡಿತಾರೆ ಅಷ್ಟೇ.
ಹಾ ಹಾ. ಒಟ್ನಲ್ಲಿ ಯಾರು ನೋಡಿ ಯಾರು?
ಯಾರು ಇದು ಗೆಲ್ಲಿ ಬಿಡಿ.
ಓಕೆ.
ಇಲ್ಲ, 100% ತ್ರಿವಿಕ್ರಮೆ, 1% ಹನುಮಂತು.
ಹಾ, ಹನುಮಂತ ಭವ್ಯ ಆಗಲ್ಲ.
ಭವ್ಯ ಚಾನ್ಸೇ ಇಲ್ಲ. ಬೇಕಾದ್ರೆ ಮೋಕ್ಷಿತಂಗೆ ಕೊಟ್ಬಿಡ್ಲಿ.
ಹಾ,
ಅಬ್ಬ, ಇವಳಿಗೆ ಭವ್ಯಗೆ ಮಾತ್ರ ಕೊಡೋದು ಬೇಡ ಅವರು, ನಿಜವಾಗ್ಲೂ ಕೊಡೋದು ಬೇಡ.
ಹೌದಾ? ಚೈತ್ರ?
ಚೈತ್ರ ನಾವು ಯಾ ಬಿಡ್ರಿ, ಅದು ಲೆಕ್ಕಕ್ಕೆ ಇಲ್ಲ, ಒಳ್ಳೆ ಕಿರ್ಚ್ಕೊಳಕ್ಕೆ ಲಾಯಕ್ಕು.
ಹಾ ಹಾ.
ಅವ್ರ ಮಾತು ಇಷ್ಟ ಆಗ್ತಾ ಇಲ್ಲ.
ಅಯ್ಯೋ, ಕಿರ್ಚ್ಕೊಂಬಾರ್ದು. ನೀ ಹೇಳೋದನ್ನ ನೀಟಾಗಿ ಮಾಡ. ಹೆಂಗೆ ಇದು ಮಾಡಿದ್ಲು ನೋಡಿ, ಹೋದ ವಾರ ಎಲ್ಲ ಅನ್ಯಾಯ ಮಾಡಿದ್ಲು. ಅದರಿಂದನೇ ಅವಳಿಗೆ ಕಳಪೆ ಕೊಡೋದು ಜನ. ಈ ಸಲ ಕಳಪೆ ಮಂಜುನ್ ಕೊಟ್ಟಿದ್ದಾರೆ ನೋಡಿ.
ಹೌದು.
ಇವತ್ತು ನೋಡಿದೆ ನಾನು, ಪ್ರೊಮೋ ನೋಡಿದೆ.
ಹಾಂ ಹಾಂ ಮಂಜು ಕಳಪೆ ಕೊಟ್ಟೆ, ಕರೆಕ್ಟ್ ಅದು.
ಮಂಜು ಕರೆಕ್ಟಾಗಿ ಮಾಡಿದ್ರು ಅಲ್ಲ, ಅವನಿಗೆ ಮೊದಲೇ ಮಾಡ್ಬೇಕಾಗಿತ್ತು ಇವರು.
ಹಾಂ ಹಾಂ ಹಾಂ
ಇವಾಗ ಮಾಡಿದ್ದಾರೆ, ಈ ವಾರ ಮಾಡಿದ್ದಾರೆ.
Thank you madam.
Okay okay.
Okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.